ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹತ್ತರ ಮಾಡಲು ಒಂದು ಮಾರುತಿ ಸುಜುಕಿ ಅವ್ರದ್ದು X X S X four ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿಯೆಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಫಸ್ಟು ವೀಕ್ಷಕರೇ, ಏನು ಹೇಳ್ತೀವಿ ಎಂಬುದು ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಅರ್ಧಂಬರ್ಧ ವೀಡಿಯೋ ನೋಡ್ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರಿಗೆ ಕಾಲ್ ಮಾಡ್ತಾಯಿದ್ದೀರಾ. ಹಂಗಾಗಿ ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ ವೀಕ್ಷಕರೇ, ವಿಡಿಯೋ ಕೆಳಗಡೆನೇ ಇರುತ್ತೆ, ಓಕೆನಾ? ಯಾಕೆ ಪದೇ ಪದೇ ಒತ್ತಿ ಹೇಳ್ತೀನಿ ಅಂದರೆ ಜನಗಳಿಗೆ ಎಷ್ಟು ಹೇಳಿದ್ರು ಅರ್ಥನೇ ಆಗ್ತಿಲ್ಲ. ಆದರೂ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ಗೆ ಕಾಲ್ ಮಾಡ್ತಿದ್ದೀರಾ. ಈ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆನೇ ಟೈಟಲಲ್ಲಿರುತ್ತೆ. ಫೇಸ್ಬುಕ್ಕಲ್ಲಿ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಚಾನಲಿಗೆ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಮಾತ್ರ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಹಾಂ sir, Maruti Suzuki S X four sir ಇದು.
S X four.
ಹಾಂ sir, Z X I.
Z X I.
ಹಾಂ ಸರ್.
ಓಕೆ, ಯಾವ್ದು ಮಾಡಲ್ ಸರ್ ಇದು?
ಇದು ಎರಡು ಸಾವಿರದ ಹತ್ತು ಸರ್ ಮಾಡೋದು.
Okay, ownership?
Fourth owner ಆಗಿದೆ ಸರ್, ಫೋರ್ತ್ ಓನರ್ ನಾವೇ ಸರ್.
ನೀವು ಫೋರ್ತ್ ಓನರ್, ಈಗ ತೊಗೊಂಡ್ರೆ ಫೈ ಐದು ಆಗ್ತಾರೆ.
ಐದನೇ ಓನರ್ ಸರ್, ಐದನೇ ಓನರ್ ತೊಗೊಳೋರು.
ಓಕೆ, ಇದು ಯಾವ್ದು ಪೆಟ್ರೋಲ ಡೀಸೆಲ ಸರ್ ಇದು?
Petrol sir, petrol.
ಏನು ಬರುತ್ತೆ ಸರ್ ಮೈಲೇಜು?
ಇದು ಹದಿನೈದು ಹದಿನಾರು ಬರುತ್ತೆ ಸರ್.
ಓಕೆ, ಈಗ ಗಾಡಿದು F C insurance sir?
F C insurance sir ಇನ್ನೂ ಐದೈದು ತಿಂಗಳಿದೆ ಸರ್.
ಎರಡು ಐದು ತಿಂಗಳಿದೆಯಾ?
ಎರಡು ಐದೈದು ತಿಂಗಳಿದೆ sir.
Okay, tyre percentage?
Tyre percentage sir ಒಂದು ಅರವತ್ತು ಪರ್ಸೆಂಟ್ ಅದ ಸರ್.
ನಾಲ್ಕು ಅರವತ್ತು ಪರ್ಸೆಂಟ್ ಇದಾವಾ?
ನಾಲ್ಕು ಐದು ಸರ್.
ಓಕೆ.
ಐದು ಐದು ಮ್ಯಾಗ್ ವೀಲ್ ಸರ್.
ಹ್ಞೂ
Android touch system ಇದೆ ಸರ್.
ಹ್ಞೂ
ಲೆದರ್ ಸೀಟ್ ಇದೆ.
ಹ್ಞೂ okay, A C power steering power window ಎಲ್ಲ ಓಕೆ ಇದಾವಾ?
ಹಾಂ, ವರ್ಕ್ ಇದೆ ಸರ್, ವರ್ಕ್ ಇದೆ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಹಾಂ, original paint sir, non accident sir.
Okay, ಅಂದರೆ ಏನು ಟಚಪ್ ಆ ಥರ ಏನಾದರೂ?
ಪೂರಾ ಒರಿಜಿನಲ್. ಏನೂ ಇಲ್ಲ ಸರ್, ಪೂರಾ ಒರಿಜಿನಲ್ ಇದೆ ಸರ್, ಏ ಪೂರಾ ಒರಿಜಿನಲ್.
ಆ ಥರ ಏನಿಲ್ಲ. ಹ್ಞೂ, ಈಗ ತೊಗೊಳೋರಿಗೆ ಗಾಡಿ ಖರ್ಚು ಏನಾದರೂ?
ತೊಗೊಳೋರಿಗೆ ಸದ್ಯ ಏನಿಲ್ಲ ಸರ್, ಆಯಿಲ್ ಚೇಂಜು ರೀಸೆಂಟಾಗಿ ಮಾಡ್ಸಿದ್ದೀನಿ ಸರ್ ಈಗ.
ಹ್ಞೂ
ಪೆಟ್ರೋಲ್ ಹಾಕೋದು ಓಡಿಸೋದು ಸರ್, ಮತ್ತೇನಿಲ್ಲ.
ಓಕೆ, ಗಾಡಿ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆ ಒರಿಜಿನಲ್ಲು?
ಹಾಂ, ಒರಿಜಿನಲ್ ಇದಾವೆ ಸರ್ ನನ್ನ ಕಡೆನೇ.
ಗಾಡಿ ಇರೋದು ಎಲ್ಲಿ ಸರ್ ಇದು?
ಇದು ಶಿಗ್ಗಾಂವ್ ತಾಲೂಕು ಸರ್, ಕುನ್ನೂರು ಅಂತ ಈ ಗ್ರಾಮ.
ಜಿಲ್ಲೆ?
ಶಿಗ್ಗಾಂವ್ ತಾಲೂಕು, ಜಿಲ್ಲೆ ಹಾವೇರಿ ಸರ್.
ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕು.
ಹಾಂ ಸರ್.
ಓಕೆ, ಶಿಗ್ಗಾಂವಿಂದ ಎಷ್ಟು ದೂರ ಆಗುತ್ತೆ?
ಶಿಗ್ಗಾಂವಿಂದ ಹದಿನೈದು ಕಿಲೋಮೀಟ್ರ್ ಆಗುತ್ತೆ ಸರ್.
ಓಕೆ ಸರ್, ಏನು ಹೇಳ್ತೀರಾ ಗಾಡಿ ರೇಟು?
ಒಂದು ಎಂಬತ್ತು ಹೇಳ್ತೇವೆ ಸರ್.
ಒಂದು ಲಕ್ಷ ಎಂಬತ್ತು ಸಾವಿರ ಹೇಳ್ತಿದ್ದೀರಾ?
ಎಂಬತ್ತು ಎಂಬತ್ತು ಸಾವಿರ ಆಗುತ್ತೆ ಸರ್.
ಕಡಿಮೆ ಮಾಡ್ತೀರಾ?
ಹಾಂ, ಮಾಡ್ತೇವೆ ಸರ್, ಸ್ವಲ್ಪ ಕಡಿಮೆ ಮಾಡ್ತೀವಿ.
ಓಕೆ,
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಕಡಿಮೆ ಮಾಡ್ತೇವೆ ಸರ್.
ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಇದೆ ಸರ್, ಇದೆ.
Okay sir.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಅವ್ರು ಏನೇನು ಮಾಹಿತಿ ಕೊಟ್ಟರು ಗಾಡಿ ಬಗ್ಗೆ ಅಂತ ನಿಮಗೆ ವಿಡಿಯೋದಲ್ಲೇ ಎಲ್ಲನೂ ಮಾಹಿತಿ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ದಯವಿಟ್ಟು ಏನಾದರೂ ಹೇಳೋದಿತ್ತಂದರೆ ಮಾತ್ರ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ.